ವಾದ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ಜರುಗ್ತಾ ಇದೆ ಡಿಸೆಂಬರ್ನಲ್ಲಿ. ಆ ಅಂಗವಾಗಿ ಇಡೀ ಕರ್ನಾಟಕಾದ್ಯಂತ ಈ ಕನ್ನಡ ಜ್ಯೋತಿ ರಥಯಾತ್ರೆ ತನ್ನ ಇಡೀ ಕನ್ನಡಿಗರಿಗೆ ಒಂದು ಪ್ರಜ್ಞೆಯನ್ನು ಮೂಡಿಸುವ ಹಿನ್ನೆಲೆಯಲ್ಲಿ ಸಾಹಿತ್ಯ ಸಮ್ಮೇಳನದ ಬಗ್ಗೆಯೂ ಕೂಡ ಜಾಗೃತಿಯನ್ನು ಒಡಮೂಡಿಸುವ ಒಂದು ಆಲೋಚನೆಯಲ್ಲಿ 85 ವರ್ಷಗಳ 85 ಕನ್ನಡ ಸಾಹಿತ್ಯ ಸಮ್ಮೇಳನಗಳ ನಡುವೆ ಎಂದೂ ಇಂತಹ ಒಂದು ಜ್ಯೋತಿ ರಥಯಾತ್ರೆ ಪರಿಷತ್ತು ಹಮ್ಮಿಕೊಂಡಿರಲಿಲ್ಲ. ಇದು ಪ್ರಥಮ ಬಾರಿಗೆ ಈ ಸಲ ಸರ್ಕಾರದ ಸಹಯೋಗದಲ್ಲಿ ಇಂತಹ ಒಂದು ಅದ್ಭುತವಾದ ಜ್ಯೋತಿ ಯಾತ್ರೆ ಇವತ್ತು ಇಳಕಲ್ಲನ್ನು ಪ್ರವೇಶಿಸಿತು. ಅದನ್ನು ನಮ್ಮ ಜನಪ್ರಿಯ ಶಾಸಕರು, ಕನಸುಗಾರರೂ ಆದ ಸನ್ಮಾನ್ಯ ಶ್ರೀಯುತ ವಿಜಯಾನಂದ ಎಸ್ ಕಾಶಪ್ಪನವರವರು ಅತ್ಯಂತ ಹೃತ್ಪೂರ್ವಕವಾಗಿ, ಹೃದಯಪೂರ್ವಕವಾಗಿ ಆ ಜ್ಯೋತಿ ರಥಯಾತ್ರೆಯನ್ನ ಸ್ವಾಗತಿಸಿದರು.
ಕನ್ನಡ ಕನ್ನಡ. ಕರ್ನಾಟಕ ಸರ್ಕಾರ ಅರ್ಧ ಶತಕದ ಕರ್ನಾಟಕ ರಾಜ್ಯೋತ್ಸವದ ಮತ್ತು ಮಂಡ್ಯದಲ್ಲಿ ನಡೀತಿರುವಂಥ 87ನೆಯ ಕನ್ನಡ ಅಖಿಲ ಭಾರತ ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಭವ್ಯವಾದ ಒಂದು ಏನು ಸಮಾರಂಭ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳು ಆದಂತಹ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತು ನಮ್ಮ ಉಪಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ DK Shivakumar ಅವರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರಾದಂತಹ ಶಿವರಾಜ್ ತಂಗಡಗಿಯವರು, ಮಂಡ್ಯ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತಹ ಚಲುವರಾಯಸ್ವಾಮಿಯವರು ಮತ್ತು ನಮ್ಮ ಇಡೀ ಸರ್ಕಾರವೇ ಇವತ್ತು ಬಹಳ ವಿಶಿಷ್ಟವಾದ ವಿಶೇಷವಾದ ಈ ಕನ್ನಡ ಕರ್ನಾಟಕ ರಾಜ್ಯೋತ್ಸವದ ಏನು 51ನೆಯ ಈ ಒಂದು ರಾಜ್ಯೋತ್ಸವದ ಶುಭ ಸಮಾರಂಭವನ್ನ ಇವತ್ತು ಆಯೋಜಿಸಿದ್ದು, ಈ ಒಂದು ವಿಶೇಷವಾದ ಕನ್ನಡ ಏನು ರಾಜ್ಯೋತ್ಸವದ ಜ್ಯೋತಿ ರಥಯಾತ್ರೆ ಇಡೀ ಕರ್ನಾಟಕದ ಎಲ್ಲ ಮತಕ್ಷೇತ್ರಗಳ ಒಂದು ಪ್ರವಾಸವನ್ನು ಮಾಡಿ ಇವತ್ತು ಮಂಡ್ಯದಲ್ಲಿ ನಡೀತಿರುವಂತಹ ಅಖಿಲ ಭಾರತ ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಸಮ್ಮೇಳನವನ್ನ ಇವತ್ತು ಕರ್ನಾಟಕ ಸರ್ಕಾರ ಇವತ್ತು ಕನ್ನಡಕ್ಕೆ ಒಂದು ಗೌರವವನ್ನ, ಹೆಮ್ಮೆಯನ್ನ ತರುವಂತ ನಿಟ್ಟಿನಲ್ಲಿ ಇವತ್ತು ನಾವು ಅತ್ಯಂತ ಹುಣಗುಂದ ಮತಕ್ಷೇತ್ರದಿಂದ ಇಳಕಲ್ ತಾಲೂಕಿನ ವತಿಯಿಂದ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ಅನೇಕ ಕನ್ನಡ ಪರ ಸಂಘಟನೆಗಳ ಒಂದು ನೇತೃತ್ವದಲ್ಲಿ ನಾವು ಬಹಳ ಪ್ರೀತಿಯಿಂದ ಈ ಒಂದು ರಥವನ್ನ ಸ್ವಾಗತವನ್ನ ಮಾಡೋದ್ರ ಜೊತೆಗೆ ನಾವೆಲ್ಲ ಹೆಮ್ಮೆಯ ಕನ್ನಡಿಗರು. ಅದಕ್ಕೆ ಹೇಳ್ತಾರೆ ಏನು, ಎಂತಾದರೂ ಇರು, ಹೇಗಾದರೂ ಇರು, ಎಲ್ಲಾದರೂ ಇರು, ಕನ್ನಡಿಗನಾಗಿರು ಅಂತ ಹೇಳಿದ್ದಾರೆ. ಅದಕ್ಕೆ ಇವತ್ತು ನಾನು ಅನ್ಯ ಭಾಷೆವನ್ನ ವಿರೋಧವಾಗಿ ಮಾತಾಡ್ತಿಲ್ಲ. ಅನ್ಯ ಭಾಷೆದ ಮೇಲೆ ಪ್ರೀತಿ ಇರಲಿ, ನಮ್ಮ ಭಾಷೆಯ ಮೇಲೆ ಗೌರವವನ್ನ ಸಾಧಿಸಬೇಕು. ಆ ನಿಟ್ಟಿನಲ್ಲಿ ನಮ್ಮ ಕನ್ನಡವನ್ನ ಇವತ್ತು ಅತ್ಯಂತ ಈ 87 ವರ್ಷದ ಏನು ಕನ್ನಡ ರಾಜ್ಯೋತ್ಸವ, ಕನ್ನಡ ಸಾಹಿತ್ಯ ಪರಿಷತ್ತಿನ ಇತಿಹಾಸದಲ್ಲೇ ಇವತ್ತು ಜ್ಯೋತಿ ಮತ್ತು ರಥವನ್ನ ಯಾತ್ರೆಯನ್ನ ಮೊದಲನೇ ಬಾರಿ ಇವತ್ತು ನಡೆಸಿಕೊಟ್ಟಿದ್ದು ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯನವರು ಅನ್ನೋ ಮಾತನ್ನು ನಾನು ಬಹಳ ಹೆಮ್ಮೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಆದ ಕಾರಣ ಮತ್ತು ಈ ವಿಶೇಷವಾದ ಸಮ್ಮೇಳನಕ್ಕೆ ಈಗಾಗಲೇ ಸರ್ಕಾರ ಸುಮಾರು 30 ಕೋಟಿ ಅನುದಾನವನ್ನು ಕೂಡ ಇವತ್ತು ಬಿಡುಗಡೆ ಮಾಡಿದೆ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ನಾವೆಲ್ಲ ಹೆಮ್ಮೆಯ ಕನ್ನಡಿಗರು. ಇವತ್ತು ಸಾಂಸ್ಕೃತಿಕ ನಾಯಕ ಆಗಿ ಏನು ಜಗಜ್ಯೋತಿ ಅಣ್ಣ ಬಸವಣ್ಣನವರನ್ನು ನಾವು ನೆನೆದೇ ಇದ್ರೆ ತಪ್ಪಾಗುತ್ತೆ. ಯಾಕಂದ್ರೆ ತಮಗೆಲ್ಲ ಗೊತ್ತಿರುವ ಹಾಗೆ ಇತಿಹಾಸ ಪುಟಗಳು ಹೇಳ್ತಾವೆ, ಇವತ್ತು ಕನ್ನಡಕ್ಕೆ 950 ವರ್ಷದ ಹಿಂದೆ ಇವತ್ತು ಅಚ್ಚ ಕನ್ನಡದಲ್ಲಿ ವಚನವನ್ನು ರಚಿಸಿ ಅನೇಕ ಭಾಷೆಗಳಲ್ಲಿ ಇರುವಂತಹ ನಮ್ಮ ದೇಶದಲ್ಲಿ ಇವತ್ತು ಕರ್ನಾಟಕದಲ್ಲಿ ಕೂಡ ಹೆಚ್ಚಿನ ಒಂದು ಮಹತ್ವ ಸಂಸ್ಕೃತಿಗೆ ಇತ್ತು. ಆದರೆ ಅದು ಕನ್ನಡಕ್ಕೆ ಇವತ್ತು ವಚನ ಸಾಹಿತ್ಯವನ್ನು ತಂದು ಅಚ್ಚ ಕನ್ನಡವನ್ನ ಇವತ್ತು ನುಡಿದು ನಡೆಯೋದಕ್ಕೆ ಇವತ್ತು ದಾರಿದೀಪ ಆದಂತವರು ಜಗಜ್ಯೋತಿ ಅಣ್ಣ ಬಸವಣ್ಣನವರು. ಅವರು ಸಾಂಸ್ಕೃತಿಕ ನಾಯಕರಾಗಿ ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತೇನು ಘೋಷಣೆ ಮಾಡಿದ್ದಾರೆ, ಆ ಒಂದು ಪುಣ್ಯ ಭೂಮಿ, ಪವಿತ್ರವಾದ ಭೂಮಿ ಇವತ್ತು ನಮ್ಮ ಹುನಗುಂದ ಮತಕ್ಷೇತ್ರ, ಅದು ಕೂಡಲ ಸಂಗಮ ಕ್ಷೇತ್ರ. ಇಂಥ ಒಂದು ಕ್ಷೇತ್ರದ ಆದಿಯಾಗಿ ಇವತ್ತು ಕನ್ನಡ ಒಂದು ತಾಯಿಯ ಭುವನೇಶ್ವರಿಯ ತಾಯಿಯ ಈ ಒಂದು ರಥೋತ್ಸವ ಜ್ಯೋತಿ ಇವತ್ತು ಮುಂದೆ ಸಾಗಲಿ. ಇವತ್ತು ಈ ಕನ್ನಡ ನಾವೆಲ್ಲರೂ ಉಳಿಸಿ ಬೆಳೆಸುವಂತ ನಿಟ್ಟಿನಲ್ಲಿ ನಮ್ಮೆಲ್ಲರ ಪಾತ್ರ ಇರಬೇಕು. ನೀವು ಅನ್ಯ ಭಾಷೆವನ್ನ ಮಾತಾಡಬಾರ್ರಿ, ವಿರೋಧ ಮಾಡ್ರಿ ಅಂತ ಹೇಳ್ತಾ ಇಲ್ಲ, ಆದ್ರೆ ಮಾತೃಭಾಷೆಯನ್ನ ಮರೆತವನು ಕನ್ನಡಿಗನ ಆಗೋದಿಲ್ಲ ಅನ್ನೋದನ್ನ ಮೊದಲು ಆ ಮಾತೃಭಾಷೆಗೆ ತಾವೆಲ್ಲ ಗೌರವನ್ನ ಕೊಡೋದ್ರ ಜೊತೆಗೆ ಈ ಒಂದು ರಥ ಯಶಸ್ವಿಯಾಗಲಿ, ಸಾಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ತಮಗೆಲ್ಲರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನ ಕೋರಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.